ಹಾಯ್, ನಮಸ್ಕಾರ. Sanidya Kannada Vlogs YouTube ಚಾನಲ್ಗೆ ಸುಸ್ವಾಗತ. ಏನು ಬಾಟ್ಲಲ್ಲಿ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ? ಹೇಳ್ತೀನಿ ಬನ್ನಿ. ಪಕ್ಕದಲ್ಲಿ ನನ್ನ ಚಿಕ್ಕ ಮಗ ಅಮೋಘ್ ನನ್ನ ಜೊತೆ ತುಂಬ ತುಂಟಾಟ ಆಡ್ತಾನೆ. ಒಂದು ಕ್ಲಿಪ್ಪಿಂಗ್ ನನಗೆ ತಗೊಂಡೆ. ನಾನು ಕೂತಿದ್ದಾಗ ನಿಂತಿದ್ದಾಗ ಅವನ ಮೊಬೈಲಿಂದ ಫೋಟೋ ಕ್ಯಾಪ್ಚರ್ ಮಾಡೋದು, ನಾವು ಹೆಂಗೆ ಬ ಯಾವ ರೀತಿ ಏನೋ ಒಂದು ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಅದನ್ನೆಲ್ಲ ತಗೊಂಡು ನನಗೆ ಕಿಂಡಲ್ ಮಾಡ್ತಿರ್ತಾನೆ. ನೋಡಿ ಹೆಂಗೆ ಕಾಣಿಸ್ತಾ ಇದೆಯಾ ಅಂತ ಹೇಳಿ. ತುಂಬ ತುಂಟತನ ಇದೆ, vlog ತೋರಿಸ್ತೀನಿ ನಿಮಗೆ. ನೋಡಿ ಈಗ ಏನೋ ಫೋಟೋ ತೆಗ್ದಿದ್ದಾನೆ, ನನ್ನ ಫೋಟೋನ ತೋರಿಸ್ತಾ ಇದ್ದಾನೆ. ಹೇಗೆ ಬೇಕಾಗೆ ತೆಗೆದುಬಿಡ್ತಾನೆ ಫೋಟೋನ, ನಾವು ಹೆಂಗೆ ಕೂತಿರ್ತೀವಿ ಅದನ್ನು ನೋಡಿ. ಅಲ್ಲಿ ಭಾಳ ತುಂಟ, ನನ್ನ ಜೊತೆ ಅಂತೂ ತುಂಬ ರೇಗಿಸ್ತಾನೆ. ರೂಮಿಂದ ಬಂತು ಕೆಳಗಡೆ ಅಂದರೆ ನನ್ನನ್ನು ರೇಗಿಸೋದಕ್ಕೆ ಬರೋದು ಅವನು. ಚಿಕ್ಕ ಮಗ ಅಮೋಘ ಇವನು. ಹಾಲು ತೋರಿಸ್ತೇನೆ ನಿಮಗೆ ಬಾಟ್ಲಲ್ಲಿ. ನನ್ನ ತಮ್ಮನ ಮನೆ ಅಂದರೆ ಊರಲ್ಲಿ ಹಸು ಕರು ಹಾಕಿತ್ತು, ಗಿಣ್ಣಾಲು ತಂದು ಕೊಟ್ಟರು ಅಮ್ಮ. ಅದನ್ನು ಗಿಣ್ಣು ಮಾಡಲಿಕ್ಕೆ ಇಟ್ಟಿದ್ದೀನಿ. ತುಂಬ ಗಟ್ಟಿ ಇತ್ತು. ಒಂದು ಮಿಸ್ಟೇಕ್ ಮಾಡಿದೆ ಗಿಣ್ಣು ಮಾಡುವಾಗ. ನಾನು ತುಂಬ ಬಾರಿ ಗಿಣ್ಣು ಮಾಡಿದ್ದೀನಿ, ಶೆಕೆ ಗಿಣ್ಣು ಅಂತ ಹೇಳ್ತೀವಿ. ಆದರೆ ಇಲ್ಲಿ ಒಂದು ಮಿಸ್ಟೇಕ್ ಮಾಡಿಕೊಂಡೆ ನಾನು, ಪೂರ್ತಿ ಗಿಣ್ಣಾಲಲ್ಲೇ ಮಾಡಿಬಿಟ್ಟೆ. ಪೂರ್ತಿ ಗಿಣ್ಣಾಲಲ್ಲಿ ಮಾಡಿದ್ರೆ ತುಂಬ ಗಟ್ಟಿ ಬರುತ್ತೆ ಅಂತ ನನಗೆ ಆಮೇಲೆ ಗೊತ್ತಾಯಿತು. ಅಂದರೆ ಗಿಣ್ಣಾಲು ಫಸ್ಟ್ ಕರೀತಾರೆ ನೋಡಿ, ಹಾಲು ಬರುತ್ತಲ್ಲ, ಹಾಲಿಗೆ ಸ್ವಲ್ಪ ಪ್ಯಾಕೆಟ್ ಹಾಲನ್ನು ಮಿಕ್ಸ್ ಮಾಡ್ಕೋಬೇಕು, ಆವಾಗ ಸಾಫ್ಟಾಗಿರುತ್ತೆ ಗಿಣ್ಣು. ಆದರೆ ನಾನಿಲ್ಲಿ ಅಮ್ಮ ತಂದು ಕೊಟ್ಟಿದ್ರಲ್ಲ ಇತ್ತಲ್ಲ ಹಾಲು ಅಂತ ಹೇಳಿ ಬರೀ ಗಿಣ್ಣಾಲಲ್ಲೇ ನಾನು ಶೆಕೆ ಗಿಣ್ಣು ಮಾಡೋಣ ಅಂತ ಹೋದರೆ ಪೂರ್ತಿ ಗಟ್ಟಿ. ಈ ಥರನೂ ಕೂಡ ಚೆನ್ನಾಗಿರುತ್ತೆ, ಆದರೆ ನನ್ನ ಮಕ್ಕಳಿಗೆ ಇಷ್ಟ ಆಗಲಿಲ್ಲ. ನಮ್ಗೆ ಈ ಥರ ಬೇಡ, ನಂಗೆ ಸಾಫ್ಟಾಗಿರಬೇಕು, ಪೇಸ್ಟ್ರಿ ಕೇಕ್ ಥರ ಇರಬೇಕು ಅಂತ ಹೇಳಿ ಯಾರೂ ತಿನ್ನಲಿಲ್ಲ. ತಂಗಿ ಮನೆಗೆ ಕೊಟ್ಟೆ. ಆದರೆ ಟೇಸ್ಟ್ ಚೆನ್ನಾಗಿತ್ತು. ನಾನಂತೂ ಒಂದು ಎರಡು ಮೂರು ಪೀಸ್ ತಿಂದಿದ್ದೀನಿ. ನೋಡಿ, ಕಟ್ ಮಾಡಿದ್ರೆ ಸೇಮ್ ಕೇಕ್ ರೀತಿಯೇ ಬರ್ತಾ ಇದೆ. ಆದರೆ ಮಕ್ಳಿಗೆ ಹೆಂಗಿರಬೇಕು ಅಂತ ಹೇಳ್ತಾರೆ ಅಂದರೆ ಸ್ವಲ್ಪ ಸಾಫ್ಟಾಗಬೇಕು ಅಂತ ಹೇಳ್ತಾರೆ. ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಸ್ಪೂನಲ್ಲಿ ತಿಂತಾಯಿದ್ರೆ ಹೆಂಗೆ ಒಂಥರ ಕೇಕ್ ಬರುತ್ತಲ್ಲ, ಆ ರೀತಿ ಇರಬೇಕು ಅಂತಾರೆ. ಇದು ಗಟ್ಟಿಯಾಗಿತ್ತು, ಆದರೆ ಟೇಸ್ಟ್ ಇತ್ತು, ತುಂಬ ಚೆನ್ನಾಗಿತ್ತು. ನಾನು ಯಾವುದೇ ಹಾಲನ್ನು ಮಿಕ್ಸ್ ಮಾಡಿರಲಿಲ್ಲ. ಆಮೇಲೆ ಗೊತ್ತಾಯಿತು ಪೂರ್ತಿ ಗಿಣ್ಣಾಲಲ್ಲೇ ಮಾಡಬಾರ್ದು, ಅದಕ್ಕೆ ಒಂದು ಸ್ವಲ್ಪ ಪ್ಯಾಕೆಟ್ ಹಾಲನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಗ್ಲಾಸು ಗಿಣ್ಣಾಲಿದ್ದರೆ ಒಂದು ಅರ್ಧ ಲೀಟ್ರು ಮಾಮೂಲಿ ಹಾಲನ್ನು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಾಯಿತು. ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಸಖತ್ತಾಗಿತ್ತು. ನಾವಂತೂ ತಿಂದ್ವಿ, ಅಮೋಘ್ ತಿಂದಿಲ್ಲ. ಮತ್ತೆ ಅಮ್ಮ ಹಾಲು ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಸಲ ನಾನು ಇವಾಗ ಗಿಣ್ಣನ್ನು ಮಾಡಬೇಕು. ಮಾಡುವಾಗ ನಿಮಗೆ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಹೇಗೆ ಕಾಣಿಸ್ತಾ ಇದೆ, ನಿಮಗೂ ತಿನ್ನಬೇಕು ಅನ್ನಿಸ್ತಾ ಇದೆಯಾ ಗಿಣ್ಣನ? ಗಿಣ್ಣು ಎಲ್ರಿಗೂ ಇಷ್ಟ ಆಗುತ್ತೆ. ನನ್ನ ಪ್ರಕಾರ ಒಂದು ಐದು ಪರ್ಸೆಂಟ್ ಜನಕ್ಕೆ ಇಷ್ಟ ಆಗಲ್ಲ, ನೈಂಟಿ ಫೈವ್ ಪರ್ಸೆಂಟ್ ಜನಕ್ಕೆ ಗಿಣ್ಣು ತಿನ್ನಬೇಕು ಅಂತ ಕೂಡ ಅನಿಸುತ್ತೆ. ಇನ್ನೊಂದು ಥರ ಗಿಣ್ಣು ಮಾಡ್ತಾರೆ, ರವೆ ಹಾಕಿ ಮಾಡ್ತಾರೆ, ಅವಲಕ್ಕಿ ಹಾಕಿ ಕೂಡ ಮಾಡ್ತಾರೆ. ಅದು ಚೆನ್ನಾಗಿರುತ್ತೆ. ಚಪಾತಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ನಮ್ಮ ಮನೆಯಲ್ಲಿ ಶೆಕೆ ಗಿಣ್ಣನ್ನ ಇಷ್ಟಪಡ್ತಾರೆ. ನಾನು ಎರಡು ಮೂರು ಚಾನಲ್, ನನ್ನ ಎರಡು ಚಾನಲಲ್ಲಿ ತೋರಿಸಿದ್ದೀನಿ ಗಿಣ್ಣು ಮಾಡೋದನ್ನು. ಜೊತೆಗೆ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಅದನ್ನು ಪೂರ್ತಿ ನೋಡಿ.
ಹಾಯ್, ನಮಸ್ಕಾರ. Sanidya Vlogs Kannada ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ತುಂಬ ದಿನಗಳಾಯಿತು, ಒಂದೆರಡು ವಾರ ಆಯಿತು ಯಾವುದೇ ವಿಡಿಯೋನ ಯಾವುದೇ ಲಾಗು ಕೂಡ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೊಂಡಿಲ್ಲ. ಇವತ್ತು ಸಿಂಪಲ್ ಒಂದು ಕಂಟೆಂಟ್ ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಎಲ್ಲರೂ ಚೆನ್ನಾಗಿದ್ದೀವಿ. ಮತ್ತು ಚಾನಲ್ಗೆ ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಪ್ರೀತಿಯ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇವತ್ತು ಒಂದು ಕಂಟೆಂಟ್ ಅಂತ ಹೇಳಿದೆ. ಮತ್ತು ಖುಷಿಯ ಲೋಕ ಕನ್ನಡ ಲಾಗ್ಸಲ್ಲೂ ಕೂಡ ತುಂಬ ದಿನ ಆಗಿತ್ತು ವಿಡಿಯೋ ಹಾಕಿ. ಒಂದು ವಿಶೇಷವಾದ ವಿಡಿಯೋನ ಅಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಅಲೋವೆರಾ ಹೂವದ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಬಂದು ಒಂದು ಸಿಂಪಲ್ ಲಾಗೊಂದಿಗೆ ಬಂದಿದ್ದೀನಿ. ಮಲ್ಲಿಗೆ ಹೂವು ಮಲ್ಲಿಗೆ ಹೂವು ಬಗ್ಗೆ ಇವತ್ತು ಒಂದು ಸಂಕ್ಷಿಪ್ತವಾಗಿ ನಿಮ್ಗೆ ತಿಳಿಸ್ಕೊಡುವಂಥದ್ದನ್ನು ಮಾಡ್ತೀನಿ. ಸ್ನೇಹಿತರೆ, ಹೂವು ಹೆಣ್ಮಕ್ಳು, ಯಾವುದೇ ಹೆಣ್ಮಕ್ಳು ಕೂಡ ಒಂದಿಷ್ಟೇ ಚಿಕ್ಕದಾಗಿ ಹೂವು ಮುಡಿದ್ರೂ ಕೂಡ ಆ ಲಕ್ಷಣನೇ ಬೇರೆ, ತುಂಬ ಒಂದು ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ ಅಂತ ಹೇಳಬಹುದು. ನಾನು ನನ್ನನ್ನು ನೀವು ಗಮನಿಸಿದ ಹಾಗೆ ನಾನು ಎಲ್ಲ ವಿಡಿಯೋದಲ್ಲೂ ಕೂಡ ಹೂವು ಇಲ್ಲದೆ ವಿಡಿಯೋ ಮಾಡಿದ್ದು ಕಡಿಮೆ, ತುಂಬ ಕಡಿಮೆ ಅಂತ ಅಂದ್ಕೊಳ್ತೀನಿ. ಮಲ್ಲಿಗೆ ಹೂವು ವಿಶೇಷವಾದ, ಈಗ ಹಣ್ಣುಗಳಿಗೆ ರಾಜ ಮಾವಿನ ಹಣ್ಣು ಅಂತ ಹೇಳ್ತೀವಿ. ಹಾಗೆ ಮ ಹೂವದಲ್ಲಿ ರಾಣಿ ಅಂತೀವೋ ರಾಜ ಅಂತೀವೋ ಗೊತ್ತಿಲ್ಲ, ಅದು ಮಲ್ಲಿಗೆ ಹೂವು ಅಂತ ಹೇಳ್ಬೋದು. ಅದರಲ್ಲೂ ಮೈಸೂರು ಮಲ್ಲಿಗೆ ಯಾರಿಗಿಷ್ಟ ಇಲ್ಲ ಹೇಳಿ? ಸುಗಂಧಭರಿತವಾದ ಹೂವು ಭಗವಂತನಿಗೂ ಪ್ರಿಯ. ನಾವು ಮನೆಯಲ್ಲಿ ಮನೆಯ ಗೃಹಿಣಿ, ಅದರಲ್ಲೂ ಮುತ್ತೈದೆ ಸುಮಂಗಲಿ ಒಬ್ಬ ಹೆಣ್ಮಗಳು ಪ್ರತಿನಿತ್ಯ ಸೀಸನಲ್ಲಿ ಮಲ್ಲಿಗೆ ಹೂವು ಹೂವುಗಳಂತೂ ಬಿಡಿ, ಈಗೆಲ್ಲ ಸೀಸನಲ್ಲೂ ಎಲ್ಲ ಹೂವು ಕೂಡ ಮಾರ್ಕೆಟಲ್ಲಿ ಸಿಗುತ್ತೆ. ನಾನು ಹೇಳುವಂಥದ್ದು, ಕೆಲವು ಸೀಸನಲ್ಲಿ ಮಲ್ಲಿಗೆ ಹೂವು ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ಆದರೆ ಪ್ರತಿನಿತ್ಯ ಸಿಕ್ಕಂಥ ಸಮಯದಲ್ಲಿ ನೀವು ಒಂದು ಚಿಕ್ಕದಾಗೂ ಕೂಡ ಒಂದಿಷ್ಟುದ್ದ, ತುಂಬ ಬೇಡ ಅಂದರೂ ಕೂಡ ಸ್ವಲ್ಪನಾದರೂ ಕೂಡ ಮನೆಯ ಒಬ್ಬ ಸುಮಂಗಲಿ ಹೆಣ್ಮಗಳು ಮಲ್ಲಿಗೆ ಹೂವು ಮುಡಿಯೋದ್ರಿಂದ ವಿಶೇಷವಾದ ಫಲನ ಪಡ್ಕೋಬಹುದು. ಮನೆಯಲ್ಲಿ ಉತ್ತರ ಉತ್ತರ ಅಭಿವೃದ್ಧಿಯ ಒಂದು ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ ಅಂತ ಹೇಳಬಹುದು. ಮತ್ತು ಹೂವು ಮುಡ್ಕೊಂಡ್ರೆ ಎಷ್ಟು ಲಕ್ಷಣ ಕಾಣಿಸ್ತಾರೆ, ಒಂದು ಸೌಂದರ್ಯ ವರ್ಧಕನೂ ಕೂಡ ಅಂತ ಹೇಳ್ಬೋದಲ್ವ ಸ್ನೇಹಿತರೆ. ಮಲ್ಲಿಗೆ ಹೂವನ್ನು ಅದಕ್ಕೆ ಯಾವುದೇ ಹೂವು ಆಗಲಿ ನೀವು ಸಿಕ್ಕಿಲ್ಲ ಅಂದಾಗ ಕನಕಾಂಬರನೇ ಆಗಲಿ, ಕಾಕಡ ಹೂವನ್ನ ಕಡಿಮೆ ಮುಡಿತಾರೆ. ಅಷ್ಟಾಗಿ ಕಾಕಡ ಮುಂಚೆ ಎಲ್ಲ ಮುಡಿತಾಯಿದ್ರು, ಸೇವಂತಿಗೆ ಹೂವನ್ನು ಕೂಡ ಮುಡ್ಕೊಳ್ತಿದ್ರು ನಮ್ಗೆ ಗೊತ್ತಿರೋ ಹಾಗೆ. ಈಗೆಲ್ಲ ಮಲ್ಲಿಗೆ ಹೂವು ಇಲ್ಲ ಮರಲೆ ಜಾಜಿ ಬರುತ್ತೆ ನೋಡಿ, ಅದು ಕೂಡ ಎಷ್ಟು ಸುಗಂಧಭರಿತವಾಗಿರುತ್ತೆ ಅಂದರೆ ಅದು ಕೂಡ ಭಗವಂತನಿಗೂ ಕೂಡ ಪ್ರಿಯವಾದದ್ದು ಒಂದು ಹೂವು ಅಂತ ಹೇಳ್ಬೋದು. ಮಲ್ಲಿಗೆ ಅಂತೂ ನನಗೆ ತುಂಬಾ ಫೇವ್ರೇಟು. ಪ್ರತಿದಿನ ಹೆಣ್ಮಕ್ಳು ನಮ್ಮ ಕೆಲಸ ಕಾರ್ಯದಲ್ಲಿ, ನಮ್ಮ ಮನೆಯಲ್ಲಿ ಗಂಡನ ನೋಡ್ಕೊಳ್ಳೋದು, ಮಕ್ಕಳು ನೋಡ್ಕೊಳ್ಳೋದು, ಅತ್ತೆ ಮಾವನ ನೋಡ್ಕೊಳ್ಳೋದು, ಬಂದಂಥ ಅತಿಥಿಗಳನ್ನ ನೋಡ್ಕೊಳ್ಳೋದು, ಇದರಲ್ಲೇ ಮುಳುಗೋಗ್ತೀವಿ ಹೆಣ್ಮಕ್ಳು. ಆಕೆ ತಿಂಡಿ, ಆಕೆಯ ಒಂದು ಊಟ ತಿಂಡಿ ಬಗ್ಗೆನೂ ಕೂಡ ಗಮನ ಕಡಿಮೆ ಹರಿಸುವಂಥ ಒಂದು ದಿನಗಳಿರುತ್ತೆ. ಇನ್ ಏನೇ ಇರಲಿ ಸ್ನೇಹಿತರೆ, ಪ್ರತಿನಿತ್ಯ ನೀವೆಷ್ಟು ಅಲಂಕಾರವಾಗಿ ಸರಳವಾಗೇ ಮಾಡ್ಕೊಳ್ಳಿ. ಹೆಣ್ಮಗಳು ಮನೆಯಲ್ಲಿ ಗೃಹಿಣಿ ನೀವೆಷ್ಟು ಚೆಂದಾಗಿರ್ತೀರೋ ಮನೆ ತುಂಬ ಅಭಿವೃದ್ಧಿ ಆಗುತ್ತೆ. ನಗನಗ್ತಾ ಇರಬೇಕು, ಮನೆಯಲ್ಲಿ ನೊಂದ್ಕೋಬಾರ್ದು, ಕಣ್ಣೀರು ಹಾಕಬಾರ್ದು, ಇವೆಲ್ಲ ನಾವು ರೂಢಿ ಮಾಡ್ಕೋಬಾರ್ದು. ನಾವು ಎಷ್ಟು ಪಾಸಿಟಿವ್ ಆಗಿರ್ತೀವೋ ಇಡೀ ಮನೇನ ನಾವು ಅಭಿವೃದ್ಧಿ ಕಡೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬೋದು. ಆದ್ದರಿಂದ ಒಂದು ಧನಾತ್ಮಕ ಶಕ್ತಿ ನಮಗೆ ಬೇಕು ಅಂದಾಗ ಪ್ರತಿನಿತ್ಯ ಸಿಂಪಲಾಗಿ ಕೂಡ ಸರಳವಾಗಿ ಕೂಡ ನೀವು ರೆಡಿಯಾಗಿರಿ. ಇಷ್ಟುದ್ದ ಹೂವು ಮುಟ್ಕೊಳ್ಳಿ, ಹಣೆಯಲ್ಲಿ ಕುಂಕುಮ ಯಾವಾಗಲೂ ಇರಬೇಕು. ಮತ್ತು ಕಾಡಿಗೆ ಕಣ್ಣಿಗೆ ಕಪ್ಪಿಲ್ದೇ ಇರಬಾರ್ದು ಹೆಣ್ಮಗಳು. ಒಬ್ಬ ಮುತ್ತೈದೆ ಹೆಣ್ಮಗಳು ಕಣ್ಣಿಗೆ ಕಪ್ಪನ್ನ ಹಚ್ಚುವಂಥದ್ದನ್ನು ಮಾಡ್ಕೊಳ್ಳಿ. ಇದು ನಾವಾಗಲಿ ನೀವಾಗಲಿ ಈಗ ರೂಢಿ ಮಾಡ್ಕೊಂಡಿರೋದಲ್ಲ, ಅನಾದಿ ಕಾಲದಿಂದನೂ ಕೂಡ ನಮ್ಮ ಮನೆಯ ಹಿರೀಕರು ಬಾಳಿ ಬದುಕಿದಂಥ ಆಗಿನ ಕಾಲದಲ್ಲಿ ಒಬ್ಬ ಮುತ್ತೈದೆ ಒಂದು ಅರವತ್ತು ಎಪ್ಪತ್ತು ವರ್ಷ ಆದರೂ ಕೂಡ ಮತ್ತೊಮ್ಮೆ ತಿರುಗಿ ನೋಡಬೇಕು ಅನ್ನುವಂಥ ಅಲಂಕಾರ ಮಾಡ್ಕೊಳ್ತಿದ್ರು, ಅಷ್ಟು ಚೆಂದ ಕಾಣಿಸ್ತಿದ್ರು. ನಾವೀಗೆಲ್ಲ ಮಾಡರ್ನ್ ಯುಗ ಅಂತ ಹೇಳ್ಕೊಂಡು ಯಾವ ರೀತಿ ರೆಡಿ ಆಗ್ತಾರೋ ಗೊತ್ತಿಲ್ಲ. ನೀವು ಅದೇ ಒಂದು ಸ್ಯಾರಿ ಉಟ್ಕೊಳ್ಳಿ, ಒಂದಿಷ್ಟುದ್ದ ಹೂವು ಮುಡಿರಿ, ಹಣೆಲಿ ಕುಂಕುಮ ಹಚ್ಚಿ, ಆ ಕಳೆವೇ ಬೇರೆ ಬರುತ್ತೆ. ಆದ್ದರಿಂದ ಮಲ್ಲಿಗೆ ಹೂವು ತುಂಬಾ ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ. ಪ್ರತಿನಿತ್ಯ ನಿಮಗೆ ಸಿಗುವಂಥ ವ್ಯವಸ್ಥೆ ಇದೆ ಅಂದರೆ ಒಂದು ಚಿಕ್ಕದಾಗ ಕೂಡ ಹೂವು ಮುಟ್ಕೊಳ್ಳುವಂಥದ್ದನ್ನು ಮಾಡಿ ಸ್ನೇಹಿತರೆ. ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಇಷ್ಟಾಗಿರುತ್ತೆ ನನ್ನ ಡೈಲಿ ಲಾಗಲ್ಲಿ. ಇವತ್ತು ಕಂಟೆಂಟೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಮತ್ತು ಖುಷಿಯ ಲೋಕದಲ್ಲೂ ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ, ನೋಡಿ. ತುಂಬ ದಿನ ಆಯ್ತಲ್ಲಪ್ಪ ಅಂತ ಹೇಳಿ ಒಂದು ವಿಡಿಯೋನ ಸಿಂಪಲ್ ಆದರೆ ಕಂಟೆಂಟು ಅಂತ ಹೇಳಿದರೆ ಒಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಈ ನಿಮ್ಮ ಚಾನಲ್ ಮೇಲೆ ಹೀಗೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಎಲ್ರಿಗೂ ಪ್ರೀತಿಯ ನಮಸ್ಕಾರ.